ನಮಸ್ತೆ ಸ್ನೇಹಿತರೆ, ತುಲಾ ರಾಶಿಯವರಿಗೆ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೇಗಿದೆ? ತುಲಾ ರಾಶಿಯ ಮೇಲೆ ಗ್ರಹಗಳ ಪ್ರಭಾವ ಯಾವ ರೀತಿ ಬೀರಲಿದೆ? ವ್ಯಾಪಾರ, ಉದ್ಯೋಗ, ಆರೋಗ್ಯ, ಜ್ಞಾನ ಹಾಗೂ ಸಂಬಂಧಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಲಿವೆ? ಯಾವುದು ಶುಭ, ಯಾವುದು ಅಶುಭ, ಎಲ್ಲ ವಿಚಾರಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನಾವಿಂದು ನಿಮಗೆ ನೀಡಲಿಕ್ಕಿದ್ದೇವೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಲಾ ರಾಶಿ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯ ಹೀಗಿದೆ ನೋಡಿ. ಈ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ನಿರ್ಧಾರಕಾರಿ ಸಂದರ್ಭಗಳು ಎದುರಾಗುವಂತಹ ಸಾಧ್ಯತೆ ಇದೆ. ಹಣಕಾಸು ಅಥವಾ ಬಂಡವಾಳದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗಮನ ಹರಿಸುವುದು ತುಂಬ ಉತ್ತಮ ಉತ್ತಮಕರವಾಗಿರ್ತದೆ. ಹಾಗೆ ಸಂಬಂಧಗಳಲ್ಲಿ ಸ್ವಲ್ಪ ಉದ್ವಿಗ್ನತೆ, ಗೊಂದಲ ಉಂಟಾಗುವಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ಉತ್ತಮ ರೀತಿಯಾದಂತಹ ಸಂವಹನ ಅಥವಾ ಮಾತುಕತೆಯಿಂದ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬಹುದು ಸ್ನೇಹಿತರೆ. ಇನ್ನು ವೃತ್ತಿ ಮತ್ತು ಉದ್ಯಮ ಕ್ಷೇತ್ರಕ್ಕೆ ಬಂದರೆ ಈ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಹೊಸ ಯೋಜನೆಗಳು, ಸೃಜನಶೀಲ ಕಾರ್ಯಗಳು ಅಥವಾ ಪ್ರತಿಭೆಯ ಪ್ರದರ್ಶನಗಳಿಗೆ ಅವಕಾಶಗಳು ಸಿಗುವಂತಹ ಸಾಧ್ಯತೆ ಹೆಚ್ಚಾಗಿ ಇದೆ. ನಿಮ್ಮ ನೆಚ್ಚಿನ ಕ್ಷೇತ್ರದಲ್ಲಿ ಸ್ವಲ್ಪ ಹೆಚ್ಚು ಗಮನ ಹರಿಸುವುದು ತುಂಬ ಉತ್ತಮಕರವಾಗಿರ್ತದೆ ಸ್ನೇಹಿತರೆ. ಆದರೆ ಪ್ರಾರಂಭಿಸಿದ ತಕ್ಷಣವೇ ಪ್ರತಿಫಲ ಸಿಗದಿದ್ದರೂ ಕೂಡ ಹೆದರಬೇಡಿ, ನಿಮ್ಮ ಕಾರ್ಯವನ್ನು ಮುಂದುವರಿಸಿ, ನಿರಂತರವಾಗಿ ಕಾರ್ಯನಿರ್ವಹಿಸಿ, ಖಂಡಿತವಾಗಲೂ ಇದಕ್ಕೆ ನೀವು ಪ್ರತಿಫಲವನ್ನು ಕಂಡುಕೊಳ್ತೀರಿ. ಹಾಗೆ ಉದ್ಯಮಿಗಳು ಅಥವಾ ಸ್ವಂತ ಉದ್ಯೋಗದಲ್ಲಿರುವವರು ಯಾವುದೇ ರೀತಿಯಂತಹ ಯೋಜನೆಗಳನ್ನು ಕೈಗೊಲ್ ಕೈಗೊಳ್ಳುವ ಮುನ್ನ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ ಕೈಗೊಳ್ಳಿ. ಆದರೆ ಯಾವುದೇ ರೀತಿಯನ್ನು ಯಾವುದೇ ರೀತಿಯಂತಹ ಉದ್ಯಮಗಳನ್ನು ಕೈಗೊಳ್ಳು ಕೈಗೊಳ್ಳಲು ತುಂಬ ಉತ್ತಮಕರ ಸಮಯವಾಗಿರ್ತದೆ ಸ್ನೇಹಿತರೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ ಹಣಕಾಸಿನ ಸ್ಥಿತಿಯಲ್ಲಿ ಮಧ್ಯಮ ಸ್ಥಿತಿಯು ಮುಂದುವರಿಯಬಹುದು. ಹಾಗೆ ಅನಿರೀಕ್ಷಿತ ಖರ್ಚುಗಳ ಬಗ್ಗೆ ಸ್ವಲ್ಪ ಗಮನಹರಿಸಿ, ಹಾಗೆ ಯಾವುದೇ ಹೂಡಿಕೆ ಅಥವಾ ಸಾಲದ ನಿರ್ವಹಣೆಯಲ್ಲಿ ಜಾಗರೂಕತೆ ವಹಿಸುವುದು ತುಂಬ ಮುಖ್ಯ ಮುಖ್ಯವಾಗಿರ್ತದೆ ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಸಾಲ ಅಥವಾ ಬಡ್ಡಿ ಸಾಲ ಇಂತಹ ಒಂದು ಚಟುವಟಿಕೆಯಿಂದ ಸ್ವಲ್ಪ ಮಟ್ಟಿಗೆ ದೂರ ಇರುವುದು ತುಂಬ ಉತ್ತಮಕರವಾಗಿರ್ತದೆ. ಇನ್ನು ಸಂಬಂಧ ಹಾಗೂ ಕುಟುಂಬದ ವಿಚಾರಕ್ಕೆ ಬಂದರೆ ತುಲಾರಾಶಿಯವರು ಈ ತಿಂಗಳಲ್ಲಿ ಸಂಗಾತಿ ಅಥವಾ ತಮ್ಮ ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಅಸಮಾಧಾನಗಳು ಕಂಡುಕೊಳ್ಳುವಂತಹ ಸಾಧ್ಯತೆ ಇದೆ. ಇದಕ್ಕಾಗಿ ಸ್ಪಷ್ಟ ಸಂವಾದ ಅಥವಾ ಮಾತುಕತೆಯಿಂದ ಈ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು. ಹಾಗೆಯೇ ಈ ಕುಟುಂಬದ ಸದಸ್ಯರ ಮಾತನ್ನು ಸ್ಪಷ್ಟವಾಗಿ ಕೇಳಿ, ಅವರ ಮಾತುಗಳಿಗೆ ಗೌರವವನ್ನು ನೀಡಿ. ಇದರಿಂದ ಒಂದು ಉತ್ತಮ ರೀತಿಯಾದಂತಹ ಪ್ರತಿಫಲವನ್ನು ನೀವು ಕಂಡುಕೊಳ್ಬೋದು ಸ್ನೇಹಿತರೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ಈ ತಿಂಗಳಲ್ಲಿ ಈ ರಾಶಿಯವರಿಗೆ ಆರೋಗ್ಯವು ಸ್ಥಿರವಾಗಿರ್ತದೆ.
ಆದರೆ ನಿಮ್ಮ ದೇಹ ಹಾಗೂ ಮನಸ್ಸಿನ ಬೇಡಿಕೆಗಳನ್ನು ನಿರ್ಲಕ್ಷಿಸಬೇಡಿ ಸ್ನೇಹಿತರೆ. ಉತ್ತಮ ನಿದ್ರೆ, ಸರಿಯಾದ ಆಹಾರ, ನಿಯಮಿತ ವ್ಯಾಯಾಮ ಇವು ತುಂಬ ಉತ್ತಮವಾದಂತಹ ಪರಿಣಾಮವನ್ನು ನಿಮ್ಮ ದೇಹದ ಮೇಲೆ ಬೀರುವಂತಹ ಸಾಧ್ಯತೆ ಇದೆ. ಈ ರಾಶಿಯವರು ಶುಕ್ರವಾರದಲ್ಲಿ ಗೃಹ ದೇವಾಲಯದಲ್ಲಿ ಪೂಜಾ, ಧ್ಯಾನ ಮಾಡುವುದು ಮತ್ತು ಆಧ್ಯಾತ್ಮಿಕ ಅಥವಾ ನೈತಿಕ ಚಟುವಟಿಕೆಗಳನ್ನು ಕೈಗೊಳ್ಳುವುದು ತುಂಬ ಉತ್ತಮಕರವಾಗಿರ್ತದೆ. ಹಾಗೆ ಹೊಸ ಯೋಜನೆ ಆರಂಭಿಸುವ ಮುನ್ನ ಗುಣಮಟ್ಟದ ಪರಿಶೀಲನೆ ಮಾಡಿ. ಯಾವುದೇ ರೀತಿಯಂತಹ ಹಣದ ವ್ಯವಹಾರಗಳಿಗೆ ಹಣದ ವ್ಯವಹಾರಗಳನ್ನು ಕೈಗೊಳ್ಳುವ ಮುನ್ನ ಸ್ವಲ್ಪ ಯೋಚನೆ ಮಾಡಿ ಕೈಗೊಳ್ಳುವುದು ತುಂಬ ಉತ್ತಮಕರವಾಗಿರ್ತದೆ. ಇನ್ನು ಸಂಬಂಧಗಳಲ್ಲಿ ತಪ್ಪು ಅರ್ಥ ಮಾಡಿಕೊಳ್ಳದೆ ಉತ್ತಮ ರೀತಿಯಾದಂತಹ ಒಂದು ಮಾತುಕತೆ ಅಥವಾ ಸಂವಾದವನ್ನು ಬೆಳೆಸಿಕೊಳ್ಳಿ. ಹಾಗೆ ಆರೋಗ್ಯದ ವಿಚಾರದಲ್ಲೂ ಗಮನಹರಿಸಿ ಒಳ್ಳೆಯ ರೀತಿಯಂತಹ ನಿದ್ದೆ, ವ್ಯಾಯಾಮವನ್ನು ಮುಂದುವರಿಸುವುದು ತುಂಬ ಸೂಕ್ತಕರವಾಗಿರ್ತದೆ ಸ್ನೇಹಿತರೆ. ಹಾಗೆ ಈ ತಿಂಗಳಲ್ಲಿ ಈ ರಾಶಿಯವರಿಗೆ ಶುಭ ಬಣ್ಣ ಯಾವುದು ಅಂತ ಕೇಳಿದರೆ ಗುಲಾಬಿ ಬಣ್ಣ ಮತ್ತು ನೀಲಿ ಬಣ್ಣ. ಹಾಗೆಯೇ ಶುಭ ಸಂಖ್ಯೆ ಯಾವುದು ಅಂತ ಕೇಳಿದರೆ ಎರಡು ಮತ್ತು ಏಳು. ಸ್ನೇಹಿತರೆ, ಇನ್ನು ಹೆಚ್ಚಿನ ರೀತಿಯಂಥ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ. ಧನ್ಯವಾದಗಳು.